ಆತ್ಮೀಯ ಓದುಗರೆ, ತಾರೆಗಳ ಬೆಳಕಿನ ಒಳನೋಟಗಳು ನ ಮತ್ತೊಂದು ರೋಚಕ ಸಂಚಿಕೆಗೆ ಸುಸ್ವಾಗತ. ನಾವು 2025ರ ಜನವರಿ 12 ರಿಂದ 18 ರವರೆಗೆ ವಾರದ ಮುನ್ನೋಟಗಳನ್ನು ಪರಿಶೀಲಿಸುತ್ತೇವೆ. ನಿಮಗೆ ಆರೋಗ್ಯ, ಹಣ, ನಿಮ್ಮ ದುಡಿಮೆ ಅಥವಾ ಕಲಿಕೆಯ ಬಗ್ಗೆ ಕುತೂಹಲವಿರಲಿ, ನಾವು ನಿಮಗೆ ಬೆಂಬಲ ನೀಡುತ್ತಾ ಸಾಗುವೆವು. ನೆನಪಿಡಿ, ಇವುಗಳು ನಿಮ್ಮ ವಾರದ ಮುನ್ನೋಟಗಳಿಗೆ ಸಹಾಯ ಮಾಡಲು ತಾರೆಗಳ ಬೆಳಕಿನ ಸಹಾಯವಾಗಿದೆ. ಆದ್ದರಿಂದ ನಿಮ್ಮ ನೆಚ್ಚಿನ ಕಪ್ ಕಾಫಿ, ಚಹಾ, ಬೆಳಗಿನ ಪಾನೀಯ ಪಡೆದುಕೊಳ್ಳಿ, ಕುಳಿತುಕೊಳ್ಳಿ ಮತ್ತು ತಾರೆಗಳು ನಿಮಗಾಗಿ ಈ ವಾರ ಏನು ಸಂಗ್ರಹಿಸಿವೆ ಎಂಬುದನ್ನು ಹುಡುಕೋಣ ಬನ್ನಿ. ಮೇಷ ರಾಶಿ. ಆರೋಗ್ಯ. ಸ್ವ-ಆರೈಕೆಯತ್ತ ಗಮನ ಹರಿಸಲು ಇದು ಉತ್ತಮ ವಾರ. ನಿಮ್ಮ ದೈನಂದಿನ ವೇಳಾಪಟ್ಟಿಯಲ್ಲಿ ಹೊಸ ವ್ಯಾಯಾಮ ಅಥವಾ ಧ್ಯಾನವನ್ನು ಅಳವಡಿಸಲು ಪ್ರಯತ್ನಿಸಿ. ನಿಮ್ಮ ದೇಹವು ನಿಮಗೆ ಧನ್ಯವಾದ ಹೇಳುತ್ತದೆ. ಹಣ. ಆರ್ಥಿಕವಾಗಿ, ನೀವು ಹಠಾತ್ ಖರೀದಿಗಳನ್ನು ಮಾಡಲು ಪ್ರಲೋಭನೆಗೆ ಒಳಗಾಗಬಹುದು. ಸಂಘಟಿತವಾಗಿರಲು ಮತ್ತು ಅನಗತ್ಯ ವೆಚ್ಚಗಳನ್ನು ತಪ್ಪಿಸಲು ನಿಮ್ಮ ಪಟ್ಟಿಯನ್ನು ಜಾಗರೂಕತೆಯಿಂದ ರೂಪಿಸಿ. ದುಡಿಮೆ. ಕೆಲಸದಲ್ಲಿ ನಿಮ್ಮ ನಾಯಕತ್ವದ ಕುಶಲತೆಯು ಹೊಳೆಯುತ್ತದೆ. ಯೋಜನೆಗಳಲ್ಲಿ ಮುಂದಾಳತ್ವ ವಹಿಸಲು ಹಿಂಜರಿಯಬೇಡಿ. ಕಲಿಕೆ. ನೀವು ಹೊಸದನ್ನು ಕಲಿಯುತ್ತಿದ್ದರೆ ನೀವು ಉತ್ತಮ ಪ್ರಗತಿಯನ್ನು ಸಾಧಿಸುವ ಸಾಧ್ಯತೆಯಿದೆ. ಈ ವಾರ ನಿಮ್ಮ ಕುತೂಹಲವೇ ನಿಮ್ಮ ಉತ್ತಮ ಆಸ್ತಿ. ವೃಷಭ ರಾಶಿ. ಆರೋಗ್ಯ. ನೀವು ಸ್ವಲ್ಪ ಆಲಸ್ಯವನ್ನು ಅನುಭವಿಸಬಹುದು. ನಿಮ್ಮ ಶಕ್ತಿಯ ಮಟ್ಟವನ್ನು ಹೆಚ್ಚಿಸಲು ವಿಶ್ರಾಂತಿ ಮತ್ತು ಸಮತೋಲಿತ ಊಟಕ್ಕೆ ಆದ್ಯತೆ ನೀಡಿ. ಹಣ. ಅಚ್ಚರಿಯಾದ ವೆಚ್ಚವು ಹೊರಬರಬಹುದು. ನಿಮ್ಮ ಬಜೆಟ್ ಅನ್ನು ಪರಿಶೀಲಿಸಲು ಮತ್ತು ಅನಿರೀಕ್ಷಿತವಾಗಿ ಯೋಜಿಸಲು ಇದು ಉತ್ತಮ ಸಮಯ. ದುಡಿಮೆ. ಇತರರೊಂದಿಗೆ ಸಹಕರಿಸುವುದು ಯಶಸ್ಸನ್ನು ತರುತ್ತದೆ. ಪ್ರತಿಕ್ರಿಯೆ ಮತ್ತು ಹೊಸ ಆಲೋಚನೆಗಳಿಗೆ ತೆರೆದುಕೊಳ್ಳಿರಿ. ಕಲಿಕೆ. ನಿಮ್ಮ ಕಲಿಕೆಯ ಮೇಲೆ ಗಮನವಿರಲಿ. ನಿಮಗೆ ಸಿಗುವ ಮಾಹಿತಿಯನ್ನು ಉಳಿಸಿಕೊಳ್ಳಲು ನಿರಂತರ ಶಿಸ್ತಿನ ಕಲಿಕೆ ಮುಖ್ಯವಾಗಿದೆ. ಮಿಥುನ ರಾಶಿ. ಆರೋಗ್ಯ. ನಿಮ್ಮ ಮಾನಸಿಕ ಆರೋಗ್ಯ ಮುಖ್ಯ. ನಿಮಗೆ ಸಂತೋಷ ಮತ್ತು ವಿಶ್ರಾಂತಿಯನ್ನು ತರುವ ಚಟುವಟಿಕೆಗಳಿಗೆ ಸಮಯ ತೆಗೆದುಕೊಳ್ಳಿ. ಹಣ. ಹಣಕಾಸಿನ ಅವಕಾಶಗಳು ದಿಗಂತದಲ್ಲಿವೆ. ಹೊಸ ಹೂಡಿಕೆಗಳು ಅಥವಾ ಉಳಿತಾಯ ಯೋಜನೆಗಳ ಬಗ್ಗೆ ಗಮನವಿರಲಿ. ದುಡಿಮೆ. ಈ ವಾರ ಸಂವಹನವು ನಿಮ್ಮ ಶಕ್ತಿಯಾಗಿದೆ. ನಿಮ್ಮ ಗೆಳೆತನದ ಜಾಲಗಳು ವಿಸ್ತಾರ ಮಾಡಲು ಮತ್ತು ಸಂಪರ್ಕಗಳನ್ನು ಉಂಟು ಮಾಡಲು ಇದನ್ನು ಬಳಸಿ. ಕಲಿಕೆ. ನಿಮ್ಮ ಕಲಿಕೆಯನ್ನು ಹೆಚ್ಚು ಆನಂದದಾಯಕ ಮತ್ತು ಪರಿಣಾಮಕಾರಿಯಾಗಿ ಮಾಡಲು ನೀವು ಹೊಸ ಹಾದಿಗಳನ್ನು ಕಂಡುಕೊಳ್ಳುವ ಸಾಧ್ಯತೆಯಿದೆ. ಕಟಕ ರಾಶಿ. ಆರೋಗ್ಯ. ನೀವು ಭಾವನೆಗಳ ವಿವಿಧತೆಗಳನ್ನು, ಸೂಕ್ಷ್ಮತೆಯನ್ನು ಅನುಭವಿಸಬಹುದು. ನಿಮ್ಮನ್ನು ಮೇಲು ಮಟ್ಟಕ್ಕೆ ತರುವ ಸಕಾರಾತ್ಮಕ ಜನರೊಂದಿಗೆ ಹೆಚ್ಚಾಗಿ ಪಾಲುಗೊಳ್ಳಿರಿ. ಹಣ. ನಿಮ್ಮ ಹಣದ ಬಲ ಈ ವಾರ ಚೆನ್ನಾಗಿದೆ. ಮುಂದಿನ ಗುರಿಗಳನ್ನು ಯೋಜಿಸಲು ಇದು ಉತ್ತಮ ಸಮಯ. ದುಡಿಮೆ. ನೀವು ಮಾಡುವ ಕೆಲಸದಲ್ಲಿ ಸೃಜನಶೀಲತೆ ನಿಮ್ಮ ಗೆಳೆಯನಾಗಿರುತ್ತದೆ. ಮಿತಿಗಳ ಹೊರಗೆ ಯೋಚಿಸಲು ಹಿಂಜರಿಯದಿರಿ. ಕಲಿಕೆ. ಗುಂಪು ಅಧ್ಯಯನಗಳು ಅಥವಾ ಚರ್ಚೆಗಳು ನಿಮ್ಮ ತಿಳುವಳಿಕೆಯನ್ನು ಹೆಚ್ಚಿಸುತ್ತವೆ. ನಿಮ್ಮ ಒಳನೋಟಗಳನ್ನು ಗೆಳೆಯರೊಂದಿಗೆ ಹಂಚಿಕೊಳ್ಳಿ. ಸಿಂಹ. ಆರೋಗ್ಯ. ದೈಹಿಕ ಚಟುವಟಿಕೆಗಳು ನಿಮ್ಮ ಮನಸ್ಥಿತಿಯನ್ನು ಹೆಚ್ಚಿಸುತ್ತವೆ. ವರ್ಗ ಅಥವಾ ತಂಡದ ಕ್ರೀಡೆಗೆ ಸೇರುವುದನ್ನು ಪರಿಗಣಿಸಿ. ಹಣ.
ನೀವು ಹಣದ ವಿಚಾರವಾಗಿ ಉತ್ತಮ ಸ್ಥಾನದಲ್ಲಿದ್ದೀರಿ. ನೀವೇ ಯೋಜಿಸಿ ನೋಡಿ, ಆದರೆ ಸ್ವಲ್ಪ ಹೆಚ್ಚುವರಿ ಉಳಿಸಲು ಮರೆಯದಿರಿ. ದುಡಿಮೆ, ನಿಮ್ಮ ಶ್ರಮಕ್ಕೆ ಮನ್ನಣೆ ಬರಲಿದೆ. ಆತ್ಮವಿಶ್ವಾಸದಿಂದಿರಿ ಮತ್ತು ನಿಮ್ಮ ಬೆಳವಣಿಗೆಗಳನ್ನು ಮುಂದುವರಿಸಿ. ಕಲಿಕೆ, ನಿಮ್ಮ ಕಲಿಕೆಯ ಉತ್ಸಾಹವು ಹರಡುವ ರೀತಿಯಲ್ಲಿ ಸೊಗಸಾಗಿದೆ. ನಿಮ್ಮ ಸುತ್ತಮುತ್ತಲಿನವರನ್ನು ಪ್ರೇರೇಪಿಸಲು ಇದನ್ನು ಬಳಸಿ. ಕನ್ಯಾರಾಶಿ ಆರೋಗ್ಯ, ನಿಮ್ಮ ಆಹಾರದ ಬಗ್ಗೆ ಗಮನವಿರಲಿ. ಸಮತೋಲಿತ ಆಹಾರಗಳು ನಿಮಗೆ ಉತ್ತಮ ಭಾವನೆಯನ್ನು ನೀಡುತ್ತದೆ. ಹಣ, ನಿಮ್ಮ ಹಣಕಾಸಿನ ವ್ಯವಸ್ಥೆ ಮಾಡಲು ಇದು ಉತ್ತಮ ವಾರ. ಹೊಸ ಉಳಿತಾಯ ಯೋಜನೆಯನ್ನು ಹೊಂದಿಸುವುದನ್ನು ಪರಿಗಣಿಸಿ. ದುಡಿಮೆ, ವಿವರಗಳಿಗೆ ಗಮನವು ನಿಮ್ಮನ್ನು ಪ್ರತ್ಯೇಕಿಸುತ್ತದೆ. ನಿಮ್ಮ ಸಮರ್ಪಣೆಯನ್ನು ಮೇಲಧಿಕಾರಿಗಳು ಗಮನಿಸುತ್ತಾರೆ. ಕಲಿಕೆ, ನೀವು ಹೊಸ ಉತ್ಸಾಹವನ್ನು ಕಂಡುಕೊಳ್ಳಬಹುದು. ಅದರೊಳಗೆ ಆಳವಾಗಿ ಇಳಿಯುವುದು ಹಾಗೂ ಅದು ನಿಮ್ಮನ್ನು ಎಲ್ಲಿಗೆ ಕರೆದೊಯ್ಯುತ್ತದೆ ಎಂಬುದನ್ನು ನೋಡಿ. ತುಲಾರಾಶಿ ಆರೋಗ್ಯ, ಸಮತೋಲನ ಅತ್ಯಗತ್ಯ. ನೀವು ಸಾಕಷ್ಟು ವಿಶ್ರಾಂತಿ ಪಡೆಯುತ್ತಿರುವಿರಿ ಮತ್ತು ನಿಮ್ಮನ್ನು ಅತಿಯಾಗಿ ವಿಸ್ತರಿಸಬೇಡಿ ಎಂದು ಖಚಿತಪಡಿಸಿಕೊಳ್ಳಿ. ಹಣ, ಆರ್ಥಿಕವಾಗಿ ವಿಷಯಗಳು ಸ್ಥಿರವಾಗಿರುತ್ತವೆ. ದೀರ್ಘಾವಧಿಯ ಹೂಡಿಕೆಗಳ ಬಗ್ಗೆ ಸಲಹೆ ಪಡೆಯಲು ಇದು ಉತ್ತಮ ಸಮಯ. ದುಡಿಮೆ, ಗುಂಪಿನ ಜೊತೆ ಮಾಡುವ ಕೆಲಸವು ಲಾಭದಾಯಕವಾಗಿರುತ್ತದೆ. ಮಧ್ಯಸ್ಥಿಕೆ ವಹಿಸುವ ನಿಮ್ಮ ಸಾಮರ್ಥ್ಯವನ್ನು ಸಹೋದ್ಯೋಗಿಗಳು ಮೆಚ್ಚುತ್ತಾರೆ. ಕಲಿಕೆ, ಕುತೂಹಲ ಮತ್ತು ಮುಕ್ತ ಮನಸ್ಸಿನಿಂದ ಇರಿ. ಅನಿರೀಕ್ಷಿತ ಸ್ಥಳಗಳಿಂದ ಹೊಸ ಆಲೋಚನೆಗಳು ಬರುತ್ತವೆ. ವೃಶ್ಚಿಕ ರಾಶಿ ಆರೋಗ್ಯ, ನಿಮ್ಮ ದೇಹದ ಸಂಕೇತಗಳನ್ನು ಆಲಿಸಿ. ಸಣ್ಣ ಕಾಯಿಲೆಗಳನ್ನು ನಿರ್ಲಕ್ಷಿಸಬೇಡಿ. ನಿಮ್ಮ ಕುಟುಂಬದ ವೈದ್ಯರ ಜೊತೆ ಒಂದು ಭೇಟಿ ನೀಡಿ ತಪಾಸಣೆ ಮಾಡಿಸಿಕೊಳ್ಳಿ. ಹಣ, ನಿಮಗೆ ಈ ವಾರ ಹಣದ ಲಾಭ ಬರುವ ಸಾಧ್ಯತೆಗಳು ಹೆಚ್ಚಾಗಿದೆ. ಹೂಡಿಕೆಯ ಅವಕಾಶಗಳಿಗಾಗಿ ಗಮನವಿರಲಿ. ದುಡಿಮೆ, ನಿಮ್ಮ ಸಂಕಲ್ಪ ನಿಮ್ಮನ್ನು ಪ್ರೇರೇಪಿಸುತ್ತದೆ. ಆತ್ಮವಿಶ್ವಾಸದಿಂದ ಸವಾಲುಗಳನ್ನು ಸ್ವೀಕರಿಸಿ. ಕಲಿಕೆ, ಸಂಶೋಧನೆ ನಿಮ್ಮ ಸ್ನೇಹಿತ. ನಿಮಗೆ ಆಸಕ್ತಿ ಇರುವ ವಿಷಯಗಳಲ್ಲಿ ಆಳವಾಗಿ ಸಂತಸದಿಂದ ತೊಡಗಿಕೊಳ್ಳಿ. ಧನುರಾಶಿ ಆರೋಗ್ಯ, ನಿಮ್ಮ ಶಕ್ತಿಯ ಮಟ್ಟಗಳು ಹೆಚ್ಚು. ಹೊಸ ಫಿಟ್ನೆಸ್ ದಿನಚರಿಯನ್ನು ಪ್ರಾರಂಭಿಸಲು ಈ ಸಮಯವನ್ನು ಬಳಸಿ. ಹಣ, ಖರ್ಚು ಮಾಡುವಲ್ಲಿ ಜಾಗರೂಕರಾಗಿರಿ. ನಿಮ್ಮ ಹಣಕಾಸಿನ ಗುರಿಗಳನ್ನು ಮರು ಮೌಲ್ಯಮಾಪನ ಮಾಡಲು ಇದು ಉತ್ತಮ ವಾರವಾಗಿದೆ. ದುಡಿಮೆ, ಬೆಳವಣಿಗೆಗೆ ಅವಕಾಶಗಳು ಬರಲಿವೆ. ತೆರೆದ ಮನಸ್ಸನ್ನು ಇಟ್ಟುಕೊಳ್ಳಿ ಮತ್ತು ಬದಲಾವಣೆಯನ್ನು ಸ್ವೀಕರಿಸಿ. ಕಲಿಕೆ, ಪ್ರವಾಸ ಅಥವಾ ಸಾಂಸ್ಕೃತಿಕ ಅನುಭವಗಳು ನಿಮ್ಮ ಕಲಿಕೆಯನ್ನು ಮೇಲುಮಟ್ಟಕ್ಕೆ ಸಿದ್ಧಪಡಿಸುತ್ತದೆ. ಹೊಸ ಸಾಹಸಗಳನ್ನು ಹುಡುಕಿ. ಮಕರ ರಾಶಿ ಆರೋಗ್ಯ, ಒತ್ತಡ ನಿರ್ವಹಣೆ ಬಹುಮುಖ್ಯ. ಸಮತೋಲನವನ್ನು ಕಾಪಾಡಿಕೊಳ್ಳಲು ಸಾವಧಾನತೆ ಅಥವಾ ಯೋಗವನ್ನು ಅಭ್ಯಾಸ ಮಾಡಿ. ಹಣ, ಆರ್ಥಿಕವಾಗಿ ನೀವು ಸರಿಯಾದ ಹಾದಿಯಲ್ಲಿದ್ದೀರಿ. ಬಜೆಟ್ ಅನ್ನು ಮುಂದುವರಿಸಿ ಮತ್ತು ಬುದ್ಧಿವಂತಿಕೆಯಿಂದ ಉಳಿಸಿ. ದುಡಿಮೆ, ಕಠಿಣ ಪರಿಶ್ರಮಕ್ಕೆ ತಕ್ಕ ಫಲ ದೊರೆಯಲಿದೆ. ಗುರುತಿಸುವಿಕೆ ಅಥವಾ ಪ್ರಚಾರವು ನಿಮ್ಮ ಮುಂದಿನ ದಿನಗಳಲ್ಲಿ ಬೆಂಬಲ ಕೊಡುತ್ತದೆ. ಕಲಿಕೆ, ಸಮರ್ಪಣೆ ನಿಮ್ಮ ಶಕ್ತಿ. ನಿಮ್ಮ ಶೈಕ್ಷಣಿಕ ಗುರಿಗಳ ಕಡೆಗೆ ತೊಡಗುವುದನ್ನು ಮುಂದುವರಿಸಿ.
ಕುಂಭ ರಾಶಿ. ಆರೋಗ್ಯ, ಮಾನಸಿಕ ನೆಮ್ಮದಿಯತ್ತ ಗಮನ ಹರಿಸಿ. ಸೃಜನಾತ್ಮಕ ವಿಚಾರಗಳು, ಮಾಹಿತಿಗಳು ನಿಮ್ಮ ವಿಶ್ರಾಂತಿಗೆ ಸಹಾಯ ಮಾಡುತ್ತದೆ. ಹಣ, ಹಣಕಾಸಿನ ನಿರ್ಧಾರಗಳ ಬಗ್ಗೆ ಎಚ್ಚರದಿಂದಿರಿ. ಸ್ವಲ್ಪ ಜಾಗ್ರತೆ ವಹಿಸಿದರೆ ಉತ್ತಮ. ದುಡಿಮೆ, ಹೊಸತನದ ಕೆಲಸಗಳು, ವಿಧಾನಗಳು ನಿಮಗೆ ಹೆಚ್ಚಿನ ಬೆಂಬಲ ಕೊಡುತ್ತದೆ. ನಿಮ್ಮ ಅನನ್ಯ ಆಲೋಚನೆಗಳನ್ನು ನಿಮ್ಮ ತಂಡವು ಗೌರವಿಸುತ್ತದೆ. ಕಲಿಕೆ, ಸ್ನೇಹಿತರೊಂದಿಗೆ ಕಲಿಯುವುದು ಪ್ರಯೋಜನಕಾರಿಯಾಗಿದೆ. ಜ್ಞಾನವನ್ನು ಹಂಚಿಕೊಳ್ಳಿ ಮತ್ತು ಒಟ್ಟಿಗೆ ಬೆಳೆಯಿರಿ. ಮೀನ ರಾಶಿ. ಆರೋಗ್ಯ, ನೀರಿನ ಚಟುವಟಿಕೆಗಳು ಶಾಂತವಾಗಬಹುದು. ಒತ್ತಡವನ್ನು ಕಡಿಮೆ ಮಾಡಲು ಈಜು ಅಥವಾ ವಿಶ್ರಾಂತಿ ಸ್ನಾನವನ್ನು ಪರಿಗಣಿಸಿ. ನಿಮಗೆ ಒತ್ತಡ ಕಡಿಮೆ ಮಾಡಲು ಜಲತಾಣಗಳ ವಿಹಾರ ಚೇತೋಹಾರಿಯಾಗಿದೆ. ಇದು ಕೆರೆ, ನದಿ ತೀರ, ಕಡಲ ತಡಿ, ಜಲಪಾತಗಳು ಮುಂತಾದ ಕಡೆ ವಿಹರಿಸಿ. ಹಣ, ನೀವು ಧನಾತ್ಮಕ ಆರ್ಥಿಕ ಸ್ಥಿತಿಯಲ್ಲಿದ್ದೀರಿ. ಭವಿಷ್ಯದ ಹೂಡಿಕೆಗಳನ್ನು ಬುದ್ಧಿವಂತಿಕೆಯಿಂದ ಯೋಜಿಸಿ. ದುಡಿಮೆ, ಸಹಾನುಭೂತಿಯ ನಾಯಕತ್ವವು ಇತರರಿಗೆ ಸ್ಫೂರ್ತಿ ನೀಡುತ್ತದೆ. ನಿಮ್ಮ ಸಹಾನುಭೂತಿಯು ಪ್ರಬಲ ಸಾಧನವಾಗಿದೆ. ಕಲಿಕೆ, ನಿಮ್ಮ ಒಳನೋಟಗಳು ನಿಮಗೆ ಉತ್ತಮ ಮಾರ್ಗದರ್ಶನ ನೀಡುತ್ತದೆ. ಅಧ್ಯಯನ ಮಾಡುವಾಗ ಅಥವಾ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ನಿಮ್ಮ ಪ್ರವೃತ್ತಿಯನ್ನು ನಂಬಿರಿ. ಇದು 2025ರ ಜನವರಿ 12 ರಿಂದ 18 ರವರೆಗೆ ನಮ್ಮ ವಾರದ ಮುನ್ನೋಟಗಳ ಒಂದು ಸುತ್ತು. ನೆನಪಿಡಿ, ತಾರೆಗಳು ನಿಮಗೆ ದಾರಿ ದೀಪಗಳಾಗಿದೆ. ಮುಂದಿನ ವಾರದ ಮುನ್ನೋಟದ ತನಕ ಉಲ್ಲಾಸಿತರಾಗಿರಿ. ನಿಮ್ಮೆಲ್ಲರ ವಿಶ್ವಾಸಿ sreenivasa sharma, ಬೆಂಗಳೂರು.